ಟಾರ್ ರೋಡ್ ಅಪ್ರೋಚ್ ಇರುವಂಥ ಎರಡು ಎಕರೆ ಕೃಷಿ ಭೂಮಿ ಖಾಲಿ ಲ್ಯಾಂಡ್ ಇದೆ. ಇದು ಟಾರ್ ರೋಡು. ಈ ಟಾರ್ ರೋಡ್ಗೆ ಸುಮಾರು ಇನ್ನೂರೈವತ್ತಡಿ ಸಿಗುವಂಥ ಒಂದು ಖಾಲಿ ಲ್ಯಾಂಡು, ಎರಡು ಎಕರೆ. ಪ್ಯೂರ್ ರೆಡ್ ಸಾಯಿಲ್ ಇರುವಂಥ ಈ ಜಾಗದಲ್ಲಿ ಹಲವಾರು ಬೆಳೆಗಳನ್ನು ಬೆಳೆಯಬಹುದಾದಂಥ ಒಂದು ಕೃಷಿ ಭೂಮಿ. ಇಲ್ಲಿ ತೆಂಗು, ಅಡಿಕೆ, ನಿಂಬೆ, ಸಪೋಟ, ಮಾವು, ಬಾಳೆ ಇನ್ನಿತರೆ ಯಾವುದೇ ಥರ ವ್ಯವಸಾಯ ಮಾಡುವಂಥ ವ್ಯವಸಾಯಕ್ಕೆ ಯೋಗ್ಯವಾದಂಥ ಕೃಷಿ ಭೂಮಿ ಇದು. ಈ ಕೃಷಿ ಭೂಮಿ ಮಳವಳ್ಳಿಯಿಂದ ಸುಮಾರು ಹದಿನೈದು ಕಿಲೋಮೀಟರ್ ಅಂತರದಲ್ಲಿದೆ. Two nought nine N H ಇಂದ ಆರು ಕಿಲೋಮೀಟರ್ ಅಂತರದಲ್ಲಿದೆ. ಜನರಲ್ ಪ್ರಾಪರ್ಟಿ, ಲೀಗಲ್ ಪೇಪರ್ ಇದೆ, ಡೈರೆಕ್ಟ್ ರಿಜಿಸ್ಟ್ರಿಗಿದೆ, ರೈತರಿಂದ ನೇರ ಮಾರಾಟ. ವಿಲೇಜಿಂದ ಒಂದು ಇನ್ನೂರು ಮೀಟರ್ ಅಂತರದಲ್ಲಿ ವಿಲೇಜ್ ಇದೆ. ವಿದ್ಯುತ್ ನೀವೇನಾರ ಬೋರ್ವೆಲ್ ಹಾಕ್ಕೊಂಡ್ರೆ ನೋಡಿ, ವಿದ್ಯುತ್ ಕಂಬ ಈ ಲ್ಯಾಂಡ್ನಲ್ಲೇ ಇದೆ. ಜೊತೆಗೆ ಇಪ್ಪತ್ನಾಲ್ಕು ಗಂಟೆ ನಿರಂತರ ಜ್ಯೋತಿ ವ್ಯವಸ್ಥೆ ಕೂಡ ಇದೆ. ಒಳ್ಳೆ ವ್ಯೂ ಲೊಕೇಶನ್ಲಿದೆ, ಗುಡ್ ಲೊಕೇಶನ್.
ಜಾಗ ನೋಡಿದ್ರು ಪರವಾಗಿಲ್ಲ, ಜಾಗ ಹಂಗದೆ.
ಬೆಂಗಳೂರಿಂದ ಸುಮಾರು ತೊಂಬತ್ತೈದು ಕಿಲೋಮೀಟರ್ ಈ ಜಾಗಕ್ಕಾಗುತ್ತೆ. ಸಂಪರ್ಕಿಸಿ Someshwara real estate, ಹಲಗೂರು. ನಮಸ್ಕಾರ.